Hi all, welcome to Shruthi Prashanth YouTube channel. ಇನ್ನು ನಂದು ನಾಳೆ ಸೀಮಂತ ಇದೆ. ಸೊ ಹಾಗಾಗಿ ನಾವು ಇವತ್ತೇ ಏನೇನು ಬೇಕು ಅದೆಲ್ಲ Preparation ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಇನ್ನು ನನ್ನ ಸೀಮಂತ ಕೂಡ ತುಂಬ ಚೆನ್ನಾಗಿ ಮಾಡ್ಕೋಬೇಕು ಅನ್ನೋ ಆಸೆ ಇತ್ತು.
ಫ್ರೆಂಡ್ಸ್, ನಾವು ಚಿಕ್ಕಿದ ಶ್ರೀಮಂತ ಮಾಡ್ತಿದೀವಿ.
Preparation.
ಎಲ್ಲ ಮಾಡಿದೀವಿ.
ಸೀಮಂತ ಇಲ್ಲೇ ಮಾಡೋಣ.
ನಾಳೆ ಫ್ರೆಂಡ್ಸ್.
ಓ, ನಾಳೆ ಫ್ರೆಂಡ್ಸ್.
ಹೇಳು ಮಗಳು.
ನಾಳೆ ಫ್ರೆಂಡ್ಸ್.
ಇನ್ನು ನಾವು ಟ್ಯಾಗ್ ಎಲ್ಲ ರೆಡಿ ಮಾಡ್ಕೊಳ್ಳುವಾಗ ನಮ್ಮ ಮಗಳು ನಮ್ದು ವೀಡಿಯೋ ಫೋಟೋ ತೆಗೆದು ನನ್ನ ತಂಗಿದ್ನ ರೇಗಿಸ್ತಾ ಇದ್ಲು, ನೋಡಿ ಯಾವ ರೀತಿ ತೆಗ್ದಿದ್ದಾಳೆ ಅಂದ್ಬಿಟ್ಟು. ಇನ್ನು ಮಕ್ಕಳೆಲ್ಲ ಇರೋದ್ರಿಂದ ನಾವಂತೂ ಸಖತ್ ಎಂಜಾಯ್ ಮಾಡಿಕೊಂಡು ಕೆಲಸಗಳೆಲ್ಲ ಮಾಡ್ಕೊಳ್ತಾ ಇದ್ವಿ.
ಅದನ್ನ ಕಳಿಸು.
ಇನ್ನು Prashanth ಅವರು ಕೂಡ ಮೈಸೂರು ಮಾರ್ಕೆಟಿಗೆ ಹೋಗಿ ವೆಜಿಟೇಬಲ್ಸ್ ಎಲ್ಲ ತಂದಿದ್ರು. ಇನ್ನು ಹಾಗೆ ಬೆಳಿಗ್ಗೆ ಅಡುಗೆಗೆಲ್ಲ ಏನೇನು ಸಾಮಾನು ಬೇಕು ಅದೆಲ್ಲ ತಂದು ಇವಾಗ ಜೋಡಿಸ್ತಾ ಇದ್ದರು. ಇನ್ನು ನಾಳೆಗೆ ಪ್ಲೇಟಿಗೆ ಇಡೋಕ್ಕೆ ಅಂದ್ಬಿಟ್ಟು ಮನೆಯಲ್ಲೇ ನಾವು ಪುರಿ ಉಂಡೆ ಹಾಗೆ ರವೆ ಉಂಡೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮನೆಯಲ್ಲೇ ಎಲ್ಲರೂ ಸೇರಿಕೊಂಡು ಮಾಡ್ತಾಯಿದ್ದೀವಿ. ನಾವು ಮಾಡುವಾಗ ಮಕ್ಕಳು ಕೂಡ ನಾವು ಹೆಲ್ಪ್ ಮಾಡ್ತೀವಿ ಅಂದ್ಬಿಟ್ಟು ಬಂದು ಮಾಡ್ತಾಯಿದ್ರು. ಸೊ ಇನ್ನು ನನ್ನ ತಂಗಿಯರು ಕೂಡ ಪುರಿ ಉಂಡೆ ಹೇಗೆ ಮಾಡಿದ್ರು ಅಂದರೆ, ಬೆಲ್ಲನ ಪಾಕ ತಗೊಂಡು ಅದಕ್ಕೆ ಪುರಿನ ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿಯಾಗೋ ರೀತಿ ಈ ರೀತಿ ರೋಲ್ ಮಾಡಿಕೊಂಡು ಆ ಪುರಿನೆಲ್ಲ ಫಿಲ್ ಮಾಡಿಕೊಂಡ್ರು. ಸೊ ಅದು ಒಂದು 5 to 10 minutes ಗಟ್ಟಿಯಾಗಬೇಕು. ಅಲ್ಲಿವರೆಗೂ ಅದನ್ನು ಹಾಗೆ ಪ್ಲಾಸ್ಟರಲ್ಲಿ ಪೇಸ್ಟ್ ಮಾಡಿ ಗಟ್ಟಿಯಾಗೋ ತನಕ ಹಾಗೆ ಇಟ್ಟು ಅದಾದಮೇಲೆ ಅದನ್ನು ಪೇಪರ್ನ ರಿಮೂವ್ ಮಾಡಬೇಕು. ಇನ್ನು ನೆಕ್ಸ್ಟು ಡೆಕೋರೇಷನ್ಗೆ ಅಂದ್ಬಿಟ್ಟು ನನ್ನ ತಂಗಿಯರು ಪೇಂಟಲ್ಲೆಲ್ಲ ಡಿಸೈನ್ ಮಾಡಿ ಮಾಡ್ತಾಯಿದ್ರು. ಇನ್ನು ನೋಡ್ತಿರ್ಬೋದು, ಫೈನಲಾಗಿ ಪುರಿ ಈ ರೀತಿ ಬಂದಿದೆ. ಸೊ ಅದನ್ನೆಲ್ಲ ಪೇಪರಿಂದ ರಿಮೂವ್ ಮಾಡಿ ಈ ರೀತಿ ಪ್ಲೇಟ್ಗೆ ಇಟ್ಕೊಂಡು ಈ ರೀತಿ ನಾವು ಪ್ಲಾಸ್ಟಿಕ್ ಕವರಿಂದ ರ್ಯಾಪ್ ಮಾಡಿ ಈ ರೀತಿ ಪ್ಲೇಟ್ಗೆಲ್ಲ ಡೆಕೋರೇಟ್ ಮಾಡಿ ಇಡ್ತಾ ಇದ್ದೀವಿ. ಸೊ ಏನೇನು ಬೇಕು ನಾಳೆಗೆ ಅದೆಲ್ಲ, ಬೆಲ್ಲ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಅದೆಲ್ಲ ಈ ರೀತಿ ಕೆಳಗಡೆಗೆ ಎಲೆ ಎಲ್ಲ ವೀಳ್ಯದೆಲೆ ಎಲ್ಲ ಇಟ್ಟು ಈ ರೀತಿ ಬೆಲ್ಲ ಎಲ್ಲ ಮೇಲಿಟ್ಟು ಅದ್ರ ಮೇಲೆ ಈ ರೀತಿ ಟ್ಯಾಗೆಲ್ಲ ಹಾಕಿ ಪ್ಲಾಸ್ಟರ್ ಸಿಗುತ್ತೆ. ಸೊ ಇದನ್ನು ನಾವು ತಂದು ಮನೇಲೇ ಮಾಡ್ತಾಯಿದ್ದೀವಿ. ಇನ್ನು ನೆಕ್ಸ್ಟು ನಾನು ಇದನ್ನು ಮೈಸೂರಿಂದ ಆರ್ಡರ್ ಕೊಟ್ಟು ಮಾಡಿಸಿದ್ದು. ಸೊ ಒಂದು ಪ್ಲೇಟಿಗೆ 5 ಬೇಕು ಅಂದ್ಬಿಟ್ಟು ಈ ರೀತಿ ದೇವ್ರದ್ದೆಲ್ಲ ಡಿಸೈನ್ ಆಗಿರೋದು, ಹಾಗೆ ಬೇಬಿ ಶವರ್ದು ನೇಮ್ ಬರೆದಿರೋದು ಕೂಡ ತರಿಸ್ಕೊಂಡೆ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂದ್ಬಿಟ್ಟು. ಇನ್ನು ಇದು ಒಂದೊಂದಕ್ಕೇ 300 ಆಯಿತು. ಸೊ ಟೋಟಲ್ ನಾವು 5 ತರಿಸಿದ್ದಕ್ಕೆ 1500 ಆಯಿತು. ಇನ್ನು ಈ ರೀತಿ ಒಂದು ಪ್ಲೇಟಿಗೆ ಅಕ್ಕಿ ಎಲ್ಲ ಫಿಲ್ ಮಾಡಿ ಅದರಲ್ಲಿ ಜೇಮ್ಸ್ ಎಲ್ಲ ಇಟ್ಟು ಪಾಪುದು ಫೂಟ್ನ ಈ ಥರ ಡಿಸೈನ್ ಮಾಡಿದರು. ಇನ್ನು ಸಂಜೆನೇ ಅಡುಗೆ ಭಟ್ರು ಎಲ್ಲ ಬಂದು ರಾತ್ರಿನೇ ಒಬ್ಬಟ್ಟೆಲ್ಲ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊಳ್ತಿದ್ರು. ಇನ್ನು ಅದಾದಮೇಲೆ ನಾವು ಪ್ಲೇಟಿಗೆ ಅಂದ್ಬಿಟ್ಟು ಚಕ್ಲಿನ ಮಾಡೋಣ ಅಂದ್ಬಿಟ್ಟು ಈ ರೀತಿ ಅಗಲವಾಗಿ ಮಾಡ್ತಾಯಿದ್ದೀವಿ. ನಾರ್ಮಲಾಗಿ ತಿನ್ನೋದಕ್ಕಾಗಿದ್ದರೆ ಚಿಕ್ಕದಾಗಿ ಮಾಡ್ಕೊಬೋದಿತ್ತು, ಪ್ಲೇಟಿಗಲ್ವ, ಸೊ ಈ ರೀತಿ ಅಗಲವಾಗಿದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿದ್ವಿ. ಇನ್ನು ಪಾತ್ರೆಗೆ ಈ ರೀತಿ ಒತ್ಕೊಂಡು ಅದನ್ನು ಎಣ್ಣೆಗೆ ಹಾಕಿದ್ವಿ. ಎಣ್ಣೆ ಬೇಗನೆ ಕಾದಿತ್ತು, ಸೊ ಹಾಗಾಗಿ ಭಯ ಪಟ್ಕೊಬಿಟ್ರು ಅಕ್ಕ ಅವರು. ಇನ್ನು ಅದಾದಮೇಲೆ ನೈಟ್ ಎಲ್ರಿಗೂ ಊಟಕ್ಕೆ ಅಂದ್ಬಿಟ್ಟು ಮೊಳಕೆ ಕಾಳು ಸಾಂಬಾರು ಮಾಡಿದರು. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಿ. ಇನ್ನು ಅದಾದಮೇಲೆ ಮಲಗೋ ಟೈಮಲ್ಲಿ ಇನ್ನು ಮೆಹಂದಿ ಕೂಡ ನನ್ನ ತಂಗಿ ನನಗೆ ಡಿಸೈನ್ನ ಈ ರೀತಿ ಬಿಡಿಸಿದ್ದಾಳೆ. ಸೊ ನಾನು ಯಾವುದೇ ಫಂಕ್ಷನ್ ಆಗಿರ್ಬೋದು ನನ್ನ ತಂಗಿ ಕೈಲೇ ಡಿಸೈನ್ ಮಾಡಿಸ್ಕೊಳ್ಳೋದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನು ನಾಳೆ ನನ್ನ ಸೀಮಂತ ಹೇಗಿರುತ್ತೆ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you for watching.